ಕಳಸಿ ದಾಡ್ ಕಳಸಿ ಕೂಡ. ನಾವು ವಿಡಿಯೋ ಮಾಡಿರ್ತಲ್ಲ, ಅಣ್ಣ ಪಣ್ಣಿಗೆ ಅಂತಾರೆ ಒಂದ್ ಮೀನ್ ಸಿಕ್ಕುದೆ. ನಿಂಗೆ ಉಯ್ತಾ, ನಿಂಗೆ ಉಯ್ತದ ಮೊನ್ನೆ ಹೆಂಗ್ ಬರ್ತಿದ್ದ ಆ ಬೆಳಗ್ಗೆ ಬಿಡ.
ಅದು ಮಾರತ್ತೆ ಸಾರಿಗ.
ಕಾಲ್ ಮರಿಯ.
ಕಾಲ್ಮರಿ.
ಯಾರಿಗೆ ಗೊತ್ತಿಲ್ಲ.
ಬೆಳಗಾಲಿ ಸಿಡಿ ಆಗಿದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತನಾಡಿ ಸ್ವಾಗತ. ಇವತ್ತೆ ಅಂತಂದ್ರೆ ಬೀಸುಕ ಹೋತಿತ್ತ, ಅಂದ್ರೆ ನಾವು ಬೀಸುದಲ್ಲ, ಅಣ್ಣಪ್ಪಣ್ಣಂದೇಳಿ ನಂಬದೇರ. ಹೊಸಲ ಅದೇ ವಿಡಿಯೋ ಹಾಕಿದೆ ಅವ್ರದ್ದೇ, ನೀವೆಲ್ಲ ಕಂಡೇಸೆ 1K views ಆಯ್ತಾ. ಈ ಸಲ ಎಷ್ಟು ವ್ಯೂಸ್ ಆತ ಕಂಬ ಮೀನು ಇತ್ತದಕ್ಕೆ. ಈಗ ಅಂತಂದ್ರೆ ಬೀಸಿ ಬಂದಾಯ್ತು. ಹ್ಯಾಂಗ್ ಬೀಸ್ತಾರೆ, ಎಷ್ಟು ಮೀನು ಸಿಗುತ್ತೆ ಹೇಳಿ ನೀವೇ ಕಾಣಿ, ವಿಡಿಯೋಗೆ ಬಸ್ತಿತ್ತು ಕಾಣಿ.
ಯಾರು ಬಂದಿದ್ದ?
4 ಕೆಜಿ 5 ಕೆಜಿ ಮೀನು ಇತ್ತಲ್ಲ.
ಅಂತ ಅಂದಿಲ್ಲ.
ಕಡೆ ಒಂದು ಹಾಯಿ ಮೀನು ಒಂದ್ ಎರಡು ಮೂರು ಚಾಟಿ ಯಾರಿಗೆ ಈಗ
ಒಂದ್ ಮೀನ್ ಸಿಕ್ತಾ
ಕಳಸಿ ಕಳಸಿ. ನಾನು ಕೆಂಬೇರಿ ಮರಿ.
ಕೆಂಬ್ಲಿ.
ವಿಡಿಯೋ ಮಾಡೋದು ಸಾರ್ಥಕ ಆಯ್ತು.
ಕೆಂಬೇರಿ ಮರಿ.
ಕೆಂಬೇರಿ ಕಳಸಿ ಕಾಣಿ, ದಾಡ್ ಕಳಸಿ ಕೂಡ. ಅಲ್ಲ ಸರಿ, ನಾವು ಕಳಸಿ ಆಗಿದೆ ಒಂದು ಕೆಂಬೇರಿ ಮರಿ.
ಬೇರೆ ಅಂದ್ರೆ ಇಟ್ಕೊಂಡು ಇತ್ತು ಒಯ್ದತ್ತ.
ಕೆಂಬೇರಿ 150 ರೂಪಾಯಿ ಕೆಜಿ. ಎರಡು ಮೀನು ಆಯ್ತಮ್ಮ.
ಅಣ್ಣಪ್ಪ ಒಬ್ಬನೇ.
ಅಣ್ಣಪ್ಪನ ಸಾರಿಗೆ ಆಯ್ತಮ್ಮ, ಒಬ್ಬನೇ ತಿಮ್ಕಾಯ್ತು.
ಒಬ್ಬನಿಗೂ ಸಾಲ.
ಈಗ ಇನ್ನೊಂದು ಸೈಡ್ ಬಂದು ಬೀಚ್ಗೆ. ಈಗ ಪಕ್ಕ ಮೀನ ಎಷ್ಟು ಮೀನು ಸಿಗುತ್ತೆ ಹೇಳ ಮೊನ್ನೆ ಈಗ ಹೇಳ, ಎಂತ ಹೇಳ, ಎಂತ ಸಿಗುತ್ತೆ ಅಂತ ಹೇಳ.
ಈ ಪಕ್ಕ ಒಂದ್ ಕೆಂಬೆ.
ಕಟ್ರಿ ಹೇಳು. ಕಟ್ರಿ ಕಟ್ರಿ. ಅದೇನಾ? ನೀ ಪಾರಿನ ತಗೋತೀವಿ. ಈಚೆ ಯಾರ್ಗ ಅಲ್ಲಿ ಯಾರ್ಯಾಕ ಆಚೆ ಹಿಡ್ಕ, ಆಚೆ ಹಿಡ್ಕ ಸ್ವಲ್ಪ.
ಒಳ್ಳೆ ಇಟ್ಟರೆ ಅಂತಿಲ್ಲ ಗೋಂಚ ಮನೆಗೆ.
ತಗ ಸಾರಿಗೆ ಅಪ್ಪ ಮೀನು ಹಿಡ್ಕ ಮೊನ್ನ ಜೇರಿ ದಾಡ್ದೇ ಇಲ್ಲದ. ನಾವು ವಿಡಿಯೋ ಮಾಡಿರ್ತಲ್ಲ ಅಣ್ಣ ಪಣ್ಣಿಗೆ ಅಂತಾರೆ ಒಂದ್ ಮೀನ್ ಸಿಕ್ಕುದೆ. ನಿಂಗೆ ಉಯ್ತಾ, ನಿಂಗೆ ಉಯ್ತದ ಮೊನ್ನೆ ಹೆಂಗ್ ಬರ್ಗಿಟ್ಟಿದ್ದ. ಅರೆ ಈ ಬಾಲಿಗೆ ಒಂದು ಅಟ್ಟು ಮೀನ್ ಸಿಕ್ತದೆ, ಒಂದು ಅಡ್ಗವರು ಸಿಗ್ತದೆ ಅವ್ರೆ.
ಸಿಗ್ಬೋದು ಅದೇ ಮೀನು.
ಅಡ್ಗ ಸಿಗ್ಬೋದು ಇಲ್ಲಿ ಅಂತ ಹೇಳಿದ್ದಾರೆ ಮನೋಜ್ ಅವರು.
ಕಟ್ರಿ ಕಟ್ರಿ ಸಿಗ್.
ಕಟ್ರಿಯಾ ಅವ ಬರ್ಗಿ ಬರ್ಗಿ ಇಲ್ಲ ಗಡಿಗಲ್ಲ. ಇಲ್ಲಿ ವಿಡಿಯೋಗ್ರಾಫರ್ ಕಣಿ, ಪ್ಲೀಸ್ ವಿಡಿಯೋಗ್ರಾಫರ್ ಎಲ್ಲಿದ್ದಾರೆ ಕಣಿ. ರೆಡಿ ಅಡ್ಡಾಡಿ. ಈಗ ಕರೆಕ್ಟ್ ಆ ಹೊಂಡಕ್ಕೆ ಹೊತ್ತು ಕಣ್ ಬೀಸರಿ.
ಮೇಯ್ ಹೆದರಿಕೆ ಎತ್ತದಲ್ಲಿ ನಮ್ಗೆ ಯಾಳ್ಕೋರೆ ಅಂತಿಲ್ಲ ಕೆಳಗೆ. ಒಳ್ಳೆ ಉದ್ದಕ್ ಬೀಚ ಸೈಡಿಗೆ ಇದ್ ಮೀನೆಲ್ಲ ಸಿಕ್ಕತ್ತೆ.
ಅಲ್ಲಿ ಕೆಳಗೆ ಹೊಟ್ಟೆ, ಕೆಳಗೆ ಹೊಟ್ಟೆ ಹೆಸರು.
ಇಲ್ಲ ಅಂತಿಲ್ಲ ಅಂತಿಲ್ಲ. ಇವರೇ ಕಾಣಿ ಕಟ್ರಿ ಸಿಕ್ಕತ್ತಂದ ಎಂತದಿಲ್ಲ. ಈಗ ಮತ್ತೊಂದ್ ಸೈಡ್ ಬಂದಿತ್ತು, ಎಂತ ಸಿಕ್ಕತ್ತೆ ಅಂತ ಕಾಂಬ.
ನಿನ್ ಫ್ರೆಂಡ್ಸ್ ನಿನ್ಗೆ ಏನೇನ್ ಮಾಡ್ಯಾರ?
ನನ್ನ ಫ್ರೆಂಡ್ಸ್ ನಂಗೆ ಏನೇನು ಮಾಡ್ಲಿಲ್ಲ.
ಯಾಕೆ ಜನರೇ?
ಫ್ರೆಂಡ್ಸ್ ಯಾರನ್ನು ನಂಬ್ಕೊಳ್ಬಾರ್ದು, ನಮ್ ನಮ್ ಕಾಲ್ ಮೇಲೆ ನಾವು ನಿಂತ್ಕೊಳ್ಬೇಕು.
ಯಾಕೆ ಜನರೇ? ಯಾಕೆ ಜನರೇ? ಉಂಡಿ ಮನೆಯಲ್ಲ ಸಿಗಿ ಬೀಳ್ತದೆ ಹೆಂಗೆ?
ಅಲ್ಲೊಂದು ಕಲ್ಲಿತ್ತಲ್ಲ, ಆ ಉಂಡಿ ಬದಲು ಸಿಕ್ಕಿ ಬಿಡುತ್ತ ಆಚೆ ಹೋಗಿ ಎಳುದು.
ಮ್ಯಾಗ ರೋಟ್ ಹತ್ತಲ್ಲಿ ಒಂದು
ಇದೆಷ್ಟು ಹೊಂಡೆ ಇತ್ತು ಅಷ್ಟೇ ಅಲ್ಲ?
ಅದಾಸೆ.
ಅಲ್ಲಲ್ಲ, ಅದ್
ಅಲ್ಲಿ ಸಮ ಕೊಡ್ತೀವಿ.
ಅಲ್ಲಿ ಕೊಳಸ್ತಿಡು ಕಾಣ್ತ.
ಅಲ್ಲ, ಕಟ್ಟಿ ಅಂದ್ರೆ ಬೀಳುತ್ತಲ್ಲ.
ಆ ಒಳ್ಳೆ ಬೀಚ ಬಲ್ಲಿ.
ಎಲ್ಲೆಲ್ಲ ಬೀಳ್ತದೆ.
ಏ ಮೀನಿತ್ತು ಗಿಡ ಕಾಳಿಸಿ ಕಟ್ರಿಯಾ ಎರಡಿತ್ತ. ಅಣ್ಣಪ್ಪ ಅಣ್ಣವ್ರಿಗೆ ಗಡ್ಡು ಸಾರಾಗಿದೆ.
ಕಟ್ರಿ ಕಳಸಿ ಎರಡು ಹೊಟ್ಟೆ ಬಂದಿತ್ತು.
ಯಾರು ಕೆಳಗೊತ್ತು ಕೆಳಗೊತ್ತ?
ಇಲ್ಲ ಇಲ್ಲ ಇಲ್ಲ.
ಈಚೆಗೆ ಈಚೆಗೆ ಇತ್ತ? ಇಲ್ಲಿತ್ತ? ಒಂದು ಕವರಿ ಮೈದಕ, ಒಂದು ಕವರಿ ಮೈದವ. ಯಾರು ಈಚಿತ್ತ ಆಚೆಗಂದ ಇಲ್ಲಿತ್ತ?
ತೋರ್ಸ ತೋರ್ಸ.
ತೋರ್ಸಿಯ ಎರಡು ಕಟ್ರಿ ಇತ್ ಕಾಣ.
ಎರಡು ಕಟ್ರಿ, ಒಂದು ಕಳಸಿ ಒಂದು ಕಟ್ರಿ.
ಎರಡು ಕಟ್ರಿ ಅಲ್ಲ, ಒಂದ್ ಕಳಿಸಿ ಒಂದ್ ಕಟ್ರಿ.
ಇದು ಕಳಸಿ, ಇದು ಕಟ್ರೆ. ಜೇರಿ ಮತ್ತೊಂದು ಜೇರಿ ದರ್ಜೇರಿ ತಗೋ.
ನಾನು ಹೇಳಲ್ಲ ಈಗ, ನಾ ವಿಡಿಯೋ ಮಾಡಿ ಬಂದ್ರೆ ಅಣ್ಣಪ್ಪ ಅಣ್ಣಿ ಮೀನ್ ಆಫ್ ಡೇ.
ದರ್ಜೇರಿ ತಗೋ. ಈಗ ಮತ್ತೊಂದು ಎರಡು ಸಿಕ್ಕುತ್ತೆ ಕಣಿ ದರ್ಜೇರಿ ತಗೋ.
ಏ ಮಸ್ತ್ ಸಿಕ್ಕತ್ ಕಣಿಗ.
ಜೇರಿ ಸರ್.
ಜೇರಿ ಸಾಕತ್ತಿಲ್ಲ, ಜೇರಿ ತೋರ್ಸ ಫುಲ್ ಐತಿ ಈಗ. ಜೇರಿ ಫುಲ್ ಐತ್ ಕಣಿ.
ಕಾಲ್ ತಗ್ಗಿ.
ಹಾಲ್ ತಪ್ಪ ಜೇರಿ ಎಲ್ಲ ತಗೊಂಬಂದೆ. ಈಗ ಏನು ಸಿಗುತ್ತೆ ನೋಡೋಣ. ಎಳ್ಕೊಂಡು ಹತ್ಕಣಿ ನೀರು ಸೀದಾ ಅಸ್ಲೆ ಎಳ್ಕೊಂಡು ಬರೀ ಸಾಂಬಾರ್ ಬಾಪು ಎಳ್ಕಂ. ಎಸಿಡಿ ಗಿಡ, ಎಸಿಡಿ ಒಂದ್ ಎಸಿಡಿ ಸಿಕ್ತ.
ಏ
ಒಂದೇನಾ? ಅದೆಂತ
ಕೊಡು ಕೊಡು.
ಬೆಳಗ್ಗೆ ಒಂದು ಬಿಡ.
ಅದು ಮಾರಕ್ಕೆ ಸಾರಿಗ.
ಕಾಲ್ಮರಿ
ಯಾರಿಗೆ ಗೊತ್ತಿಲ್ಲ.
ಬೆಳಗ್ಗೆ ಅಲ್ಲಿ ಎಸಿಡಿ ಆಗಿದೆ.
ಕಾಲ್ ಮರಿ.
ಕಾಲು ಹಿಡ್ಕೊಂಬಿಲ್ಲ.
ಮತ್ ನಾ ಅಟ್ಟೆ ಗೊತ್ತಂತ ತಡಿ, ಅದು ಆ ನಮೂನಿ ಮಿಡ್ಕುತ್ತ.
ಅಚ್ಚಿ
ಆಚೆ ಬದಿ ಒಂದು ಮಲೆ ಬೀಸು ಆ ಮೂಜೆಗ. ಆಚೆ.
ಕಳ್ಸಿರುತ್ತಲ್ಲ.
ಅಳ್ಸಲ್ಲ, ಕಟ್ಟಿ ಗಿಟ್ಟಿ ನೀರು ಓಡುವ.
ಅದನ್ನ ತೆಕ್ಕ ಕಾಲ್ ಬಿಡತ್ ಕಡೆ.
ಕಾಲ್ ಸುತ್ತ.
ನಾನು ಬೀಚ್ ಬದಿಗೆಲ್ಲ ಎಸಿ ಹಿಡಿತಿದ್ದೆ ಪಾಪ, ಸುಮ್ಮನೆ ಎಲ್ಲೊಂದು ಬದಿಗೆ ಇದ್ದಿತ್ತ, ಬೀಚಿಗೆ ಕರ್ಕ ಬಂದ.
ಮೊನ್ನೆ ಸಿಡಿತಿ ಅದೇ ಪಾಪಲ್ದ ಕಾಣ್ಲಡಿಗಿದ್ದ ಹಿಡ್ದೆಲ್ಲ.
ಅಲ್ಲ, ಅಂಟಿ ಸಿಕ್ಕರೆ ಬೇರೆ ಬೀಚ್.
ಚೋಟ ಚೋಟ್ ಮುರುಕದ ಅಲ್ಲ ಹಾರಿಸ್ತದ ಇಲ್ಲ ಏರಿ ಹೊಟ್ಟೆ ಮಾಡದ.
ಸಾರಿಗತ್ತ ಮುಚ್ಚ ಚೋಟಲ್ ಹಾಕ ಸಾರಿಗತ್ತ.
ಚೋಟ.
ಚೋಟ ಆಗತ್ರ ಅದ್ರಾಗ ಇರುತ್ತ.
ಬೆಳಗಲ್ ಕೂಡ.
ಎಲ್ಲಿಗ?
ಆಚೆ ಆಚೆ ಆಚೆ.
ಈಗ ಸೀದಾ ಆಚೆ ಒಲ್ಲ ಆ ಸೈಡ್ ಅಮ್ಮ ಎಂತ ಸಿಗುತ್ತೆ ಅಂತ ಹೇಳಿ. ಈಗ ಆಚಿಂದ ಬಂತು ಅವರೆಲ್ಲ ಬರ್ತಿದ್ರು ಕಾಣಿ ಇಲ್ಲೇ ಬಿಸಿಲು ಕಾಮ್ಗೆ. ಈ ಹೊಂಡದಾಗೆಲ್ಲ ಕಾಲ್ಸಿ ಇರುತ್ತೆ, ಅದ್ರ ಇಲ್ಲಿ ಬೀಸಕ್ಕಾಗ್ತಿಲ್ಲ, ಕಲ್ಲೆಲ್ಲ ಇತ್ತು.
ಕೊಟ್ರಿ ಸಮೇಟ್.
ಕೈಗ ಇದು ಕಣಿ ಕಟ್ರಿ ಮುಳ್ಳು ಈ ಥರ ಹರ್ಪಂದ ಕೈಗೆ ಎಟ್ಸ್ಕೊಂಡ.
ಸಮೇಟ್.
ಈಗ ಏನ್ ಸಿಗುತ್ತೆ ಹೇಳಿ ಮೋನೋರೆ?
ಈಗ ಕಟ್ರಿ ಸಿಗುತ್ತೆ, ಕಟ್ರಿ ಕಟ್ರಿ ಕಲಸಿ ಸಿಗುತ್ತೆ, ಕಟ್ರಿ.
ಕಟ್ರಿ ಕಾಲ್ಸಿ 100%, 50%?
50-50%.
50-50.
ಈಚೆ ಒಂದು ಆಚೆ ಬಿಸ್ಕಿ.
ಆಚೆಗ ಆಚೆ ಏಳೇಳು ಮತ್ತೊಂದ್ಸಲ ಬೀಸ್ರ ಆಯ್ತು.
ಎಲ್ಲಿ ಅದು?
ಜಾರತಿ ಕೊಡಲ್ಲ.
ಸಣ್ಣ ದೊಡ್ಡ ಮನೆ ತಿನ್ನೋದಿಲ್ಲ. ಸೀದಾ ಇಲ್ಲಿ ಬೇಲಿ.
ಬಾಲಿ ಕೈ ಕಡ್ಕ.
ಅದು ಅಲ್ಲ.
ಲಾಂಬರ್ ಕೊಡ್ತೀಯ.
ನೀರಿಲ್ಲ, ನೀರು ಎಷ್ಟು?
ಬಂತ ಮೀನ್ ಬಂದಷ್ಟೇ ಬೀಸ ಕಣಿಗ. ಹಾ, ಅಡ್ಡಿಲ್ಲ. ಅಜ್ಜ ಅಜ್ಜ.
ಮತ್ತೆ ಬಿಡು.
50-50% ಏನಾರ, 50-50 ಎಲ್ಲ ಅಂತಿಲ್ಲ ಇದೆಯಾ?
30.
ಒಂದು ಸೂಲ ಬಿಚ್ಚಾಯ್ತ. 30 ಅಲ್ಲ, 0%. ಬೀಸಕ್ಕೋ ಈಗ ನಮಗೆ ಎರಡು ಕಟ್ರಿ, ಎರಡು ಕಳಸಿ, ಮತ್ತು ಒಂದು ಕೆಂಬೇರಿ, ಒಂದು ACD, ಇಷ್ಟು ಮೀನು ಸಿಗ್ತಾ. ನಿಮಗೆ ಅದರ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.